Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಅಲ್ಲಿ ನಿಜವಾಗ್ಲೂ ಕೂಡ ಸುದೀಪ್ ಸರ್ ಅವರು ಇದ್ರ ಬಗ್ಗೆ ಎಲ್ಲ ಖಂಡಿತವಾಗ್ಲೂ ವಾರದ ಕತೆ ಕಿಚ್ಚನ ಜೊತೆ ಆ ಎಪಿಸೋಡಲ್ಲಿ ಕೇಳಲೇಬೇಕು. ಏನು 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 ತಲೆಯಲ್ಲಿ ಏನಿದೆ ನಿಜವಾಗ್ಲೂ ಸ್ನೇಹಿತರೆ, ನಾನು ನಿನ್ನೆ ಎಪಿಸೋಡ್ನ ಫುಲ್ಲಾಗಿ ನೋಡಿರಲಿಲ್ಲ. ನಾನು ನನಗೊಬ್ಬರು ಕಮೆಂಟ್ ಮಾಡಿ ಕೇಳಿದ್ರು, ಅಕ್ಕ ಈ ಥರ ಪ್ಲೀಸ್ ನೀವು ಎಪಿಸೋಡ್ನ ಎಂಡಲ್ಲಿ ನೋಡಿ ಅಕ್ಕ, ಕಾಕ್ರೋಚ್ ಸುಧಿಯವರು ತುಂಬ ತಪ್ಪಾಗಿ ಮಾತಾಡ್ತಾ ಇದ್ದಾರೆ, ಅದು ತುಂಬ ತಪ್ಪು ಅಕ್ಕ ಅಂದ್ರೆ. ನಾನು ಆಮೇಲೆ ಹೇಳ್ದೆ ಅವರಿಗೆ, ವೆಯ್ಟ್ ಮಾಡಿ ನಾನು ಹೋಗಿ ನೋಡ್ತೀನಿ, ನಾನು ನನಗೆ ಟೈಮ್ ಸಿಕ್ಕಿದಾಗ ನಾನು ಹೋಗಿ ಖಂಡಿತವಾಗ್ಲೂ ಪೂರ್ತಿಯಾಗಿ ನೋಡ್ತೀನಿ ಅಂತ. ನಾನು ನೋಡಿದೆ, ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ನೋಡಿದೆ. ನನಗೆ ಪ್ರೋಮೋ ವಿಡಿಯೋ ಮಾಡಬೇಕು ಅನ್ನಿಸ್ಲಿಲ್ಲ. ಅದನ್ನು ನೋಡಿದ ತಕ್ಷಣವೇ ನನಗೆ ಪ್ರೋಮೋ ವಿಡಿಯೋ ಮಾಡಬೇಕು ಅನ್ನಿಸ್ಲಿಲ್ಲ, ನನಗೆ ಫಸ್ಟ್ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ಕಾರಣ ಇಷ್ಟೇ ಅಲ್ಲ, ಕಾಕ್ರೋಚ್ ಸುಧಿಯವರು ಬಿಗ್ ಬಾಸ್ ಮನೆನ ಏನಂತ ತಿಳ್ಕೊಂಡಿದ್ದಾರೆ? ಇದು ವರ್ಲ್ಡ್ ಅಂದರೆ ಇಡೀ ವರ್ಲ್ಡೇ ಕುತ್ಕೊಂಡು ನೋಡುವಂತಹ ಶೋ. ಅಲ್ಲಿ ರಕ್ಷಿತಾ ಕೂಡ ಒಂದು ಕಂಟೆಸ್ಟೆಂಟ್. ಕಂಟೆಸ್ಟೆಂಟ್ನ ಫಸ್ಟ್ ಕಂಟೆಸ್ಟೆಂಟ್ ಆಗಿ ರೆಸ್ಪೆಕ್ಟ್ ಮಾಡಿ, ಆಯ್ತಾ? First give respect and take respect. ಮಾತನಾಡುವಾಗ ಎಲ್ಲರನ್ನೂ ಒಂದೇ ಥರ ಮಾತನಾಡಬೇಕು. ಕಾಕ್ರೋಚ್ ಸುಧಿಯವರಿಗೆ ನಿಜವಾಗ್ಲೂ ಇದು ಬಿಗ್ ಬಿಗ್ ವಾರ್ನಿಂಗ್ ಕೊಡಬೇಕು ಕಿಚ್ಚ ಸುದೀಪ್ ಸರ್ ಅವರು. ಅವ್ರು ಬಳಸಿರೋ ಪದ ಏನಿದಾವೆ, ವರಿ ಯಾವಳು ಇವಳು ಸಾಡೆ, ಹಾಂ ಇವಳು ಆಯ್ತಾ, ನಿನ್ನೆ ಮೊನ್ನೆ ಬಂದೋಳು, ಹಲೋ ನಿನ್ನೆ ಮೊನ್ನೆ ಬಂದೋಳಲ್ಲ ರಕ್ಷಿತಾ, ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಬಂದೋಳು. ಅದಾದ ನಂತರ ಸೀಕ್ರೆಟ್ ರೂಮಲ್ಲಿ ಬಿಗ್ ಬಾಸ್ ಟೀಮ್ ಅವರೇ ಇಳಿಸಿದ್ರು. ಆಮೇಲೆ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದರು ರಕ್ಷಿತಾ ಅವರು. ಅಲ್ಲ, ನನಗೆ ಅಶ್ವಿನಿ ಗೌಡನ್ಗಾಗ್ಲಿ ಕಾಕ್ರೋಚ್ ಸುಧಿಗಾಗ್ಲಿ ನಾನು ಕೇಳ್ತೀನಿ, ನಿಮಗೆ ರಕ್ಷಿತರಿಂದ ಏನು ಪ್ರಾಬ್ಲಮ್? ನಿಮಗೆ ಏನು ಪ್ರಾಬ್ಲಮ್ಮು? ನೀವೆಲ್ಲ ಏನು ದೊಡ್ಡ ರಾಜ ಮನೆತನದಿಂದ ಬಂದಿದ್ದೀರಾ, ಇಲ್ಲ ರಾಜ ವಂಶಸ್ಥರ ನೀವೆಲ್ಲ? ಓ, ನೀವೆಲ್ಲ ಮೈಸೂರು ರಾಜರ ವಂಶಸ್ಥರಲ್ವಾ? ಅವರು ಕೂಡ ಹಾಗೆ ಮಾಡಲ್ಲ, ಅವರು ಕೂಡ ಆ ಥರ ಮಾತನಾಡಲ್ಲ, ಅವ್ರು ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ನೀವೇನು ನಿಮ್ಮನ್ನು ನೀವೇನು ತಿಳ್ಕೊಂಡಿದ್ದೀರಾ? ಹಾಂ, ಕಾಕ್ರೋಚ್ ಸುಧಿ ಅವರೇ, ನಿಮ್ಮ ಮೇಲೆ ಒಂದು ಒಂದು ಒಳ್ಳೆ ಅಭಿಪ್ರಾಯ ಇತ್ತು, ನಿಜವಾಗ್ಲೂ ಅಭಿಪ್ರಾಯ ಹೋಯ್ತು. ನೀವು ಹೆಣ್ಮಕ್ಳನ್ನ ಇಷ್ಟು ಕೀಳಾಗಿ ಮಾತಾಡ್ತೀರಾ? ಹಾಂ, ಇಷ್ಟು ಅದು ಅಂತ ಒಂದು ದೊಡ್ಡ ಶೋ ಅಲ್ಲ, ಇವಳು ಯಾವಳ ಸಾಡೆ ನನಗೆ ಹೇಳಕ್ಕೆ, ನೆನ್ನೆ ಮೊನ್ನೆ ಬಂದವಳು. ಹಲೋ, ಫಸ್ಟು ಹಿಡಿತಾ ಇರಲಿ ನಾಲ್ಗೆ ಮೇಲೆ. ನಾನು ಈ ಒಂದು ವಿಷಯದಲ್ಲಿ ಗಿಲ್ಲಿ ನಟನ್ನ ನಿಜವಾಗ್ಲೂ ಶಬಾಷ್ ಅಂತೀನಿ, ಸೂಪರ್ ಅಂತೀನಿ. ಯಾಕೆಂದರೆ ಗಿಲ್ಲಿ ನಟ ಅವನು ಏನೇ ಕಾಮಿಡಿ ಮಾಡ್ಬೋದು, ಅವನು ಏನೇ ಮಾಡ್ಬೋದು, ಅವನು ಯಾವತ್ತೂ ಕೂಡ ತಪ್ಪಿದ್ರೆ ಅದು ತಪ್ಪು ಅಂತ ಹೇಳ್ತಾನೆ, ಅವ್ನು ಕರೆದು ಕೂರಿಸಿ ಹೇಳ್ತಾನೆ, ಆಯ್ತಾ? ಆ ಕಾಕ್ರೋಚ್ ಸುಧಿ ಅವ್ರಿಗೆ ಹೇಳ್ತಾನೆ, ನೀವು ತಪ್ಪು, ನೀವು ನಾವು ಹುಡುಗರು, ನಮ್ಮ ಹತ್ರ ನೀವು ಏನೇ ಮಾತಾಡಿ, ಆಯ್ತಾ, ನೀವೇನೇ ಬೈಯಿರಿ, ಏನೇ ಮಾಡಿ ಪರವಾಗಿಲ್ಲ, ಒಂದು ಹೆಣ್ಣು ಹುಡುಗಿನ ಆ ಥರ ಮಾತಾಡೋದು ತುಂಬ ತಪ್ಪು, ಇದು ಇದು ಇಂದು ಈ ಈ ಥರ ಮಾತಾಡಬಾರ್ದು ಕಾಕ್ರೋಚ್ ಸುಧೀರ್ ಅವರೇ ಅಂತೇಳಿ ಗಿಲ್ಲಿ ನಟ ಕರೆದು ಹೇಳ್ತಾನೆ. ನಿಜವಾಗ್ಲೂ ನಾನು ಯಾಕೆ ಗಿಲ್ಲಿ ನಟನಿಗೆ ಸಪೋರ್ಟ್ ಮಾಡ್ತೀನಿ ಅಂದರೆ, ಗಿಲ್ಲಿ ನಟ ಒಂದು ಹಳ್ಳಿಯಿಂದ ಬಂದಿರುವ ಹುಡುಗ, ತುಂಬಾ ಕಷ್ಟಗಳನ್ನ ನೋಡಿದಾನೆ. ಅವನು ಇಷ್ಟು ಮೇಲ್ ಬಂದಿದ್ದಾನೆ ಅಂದರೆ ಅವನ ಪ್ರಾಮಾಣಿಕತೆ ಮತ್ತು ಪರಿಶ್ರಮದಿಂದ ಬಂದಿದ್ದಾನೆ. ಅವನು ನಿಜವಾಗ್ಲೂ ಕಾಕ್ರೋಚ್ ಸುಧಿಗೆ ಬುದ್ಧಿ ಹೇಳ್ದ, ತಪ್ಪು ಇದು ಅಂತ.
ನಾನು ನಾನು ಈಗಲೂ ಹೇಳ್ತಾ ಇದ್ದೀನಿ, ಹ್ಞೂ ಪ್ರೇಕ್ಷಕರೇ, ನೀವು ಈ ತರಹ ವಿಷಯಗಳನ್ನ ಯಾರಾದರೂ ಮಾಡಿದರೆ ಕಾಕ್ರೋಚ್ ಸುಧಿಯಲ್ಲಿ ಸುದಿಯಲ್ಲ ಯಾರೇ ಮಾಡಲಿ, ಅದು ಅಶ್ವಿನಿ ಗೌಡ ಆಗಲಿ ಯಾರೇ ಆಗಲಿ, ಧ್ವನಿ ಎತ್ತಬೇಕು, ಉಗಿಬೇಕು ಮಕ್ಕೆ, ಆಯ್ತು. ಇಂಥ ವಿಷಯಗಳು ಹೋಗಿ ಸುದೀಪ್ ಸರ್ ಅವರಿಗೆ ಮುಟ್ಟಬೇಕು, ಅವ್ರು ಕೇಳಬೇಕು, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಕೇಳಬೇಕು. ಎಷ್ಟು ಈಸಿಯಾಗಿ ಯಾವಳು ಇವಳು, ಇವಳೊಬ್ಳು ಸಾಡೆ, ಇವಳು ನೆನ್ನೆ ಮೊನ್ನೆ ಬಂದವಳು ನನಗೆ ಹೇಳ್ತಾಳೆ. ಈ ಎಸ್ಸನ್ನ, ಈ ಸ್ಲಮ್ಮನ್ನ ಪದನ ಉಪಯೋಗಿಸಿರೋರು ಬೇರೆ ಯಾರೂ ಅಲ್ಲ, ಇದೇ ಕಾಕ್ರೋಚ್ ಸುಧಿ, ಇದೇ ಅಶ್ವಿನಿ ಗೌಡ, ಇದೇ ಜಾನ್ವಿ. ಇವ್ರು ಮೂರೂ ಜನ ಆಯ್ತಾ ರಕ್ಷಿತನ್ನ ಹೆಂಗ್ ನಡೆಸ್ಕೊಂತಾರೆ ಅಂದ್ರೆ, ಎಲ್ಲೋ ರಕ್ಷಿತಾ ಭಿಕ್ಷೆ ಬೇಡ್ತಾ ಇದ್ಲು ರೋಡಲ್ಲಿ, ರೋಡಲ್ಲಿ ಭಿಕ್ಷೆ ಬೇಡ್ತಾ ಇದ್ಲು ರಕ್ಷಿತಾ, ಅವಳು ಬಿಗ್ ಬಾಸ್ ಮನೆ ಒಳಗಡೆ ಬಂದು ಹಂಗೆ ಟ್ರೀಟ್ ಮಾಡ್ತಾರೆ ಆಯ್ತಾ, ಆ ಥರ ಟ್ರೀಟ್ ಮಾಡ್ತಾರೆ. ನಿಜವಾಗ್ಲೂ ತುಂಬ ನೋವಾಗುತ್ತೆ ನನಗೆ. ಯಾಕೆ ಅಂದರೆ ಆ ಹುಡುಗಿ ಮನೆ ಕೆಲಸ ಮಾಡೋದು ಇಡೀ ಬಿಗ್ ಬಾಸ್ ಮನೇಲಿ ಆಯಿತಾ, ಪ್ರತಿ ನೀವು ಬೇಕಾದ್ರೆ ಲೈವ್ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಕೆಲಸ ಮಾಡ್ತಾ ಇರುತ್ತೆ, ಪಾತ್ರೆ ತೊಳೆಯೋದಂತೆ ಅದಂತೆ ಇದಂತೆ ಮಾಡ್ತಾನೇ ಇರುತ್ತೆ ರಕ್ಷಿತಾ, ಖಂಡಿತವಾಗ್ಲು ಮಾಡ್ತಾನೇ ಇರುತ್ತೆ ಕೆಲಸನ ಆಯಿತಾ. ಅವಳಿಗೆ ಅವಳಿಗೆ ಕೊಟ್ಟಂಥ ಸಂಸ್ಕಾರ, ಅವ್ರ ಅಪ್ಪ ಅಮ್ಮ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ, ಹೋಗಿದ್ದ ಜಾಗದಲ್ಲಿ ನೀನು ಕೆಲಸ ಮಾಡಿಕೊಂಡು ನೀನು ತಿನ್ನೋ ಅನ್ನಕ್ಕೆ ನೀನು ಕೆಲಸ ಮಾಡ್ಬೇಕಮ್ಮ ಅಂತ. ಅಲ್ಲ, ಆ ಹುಡುಗಿಗಿರೋ ಮೆಚುರಿಟಿ ಇಲ್ವಲ್ಲ, ನಾನ್ ಸೆನ್ಸ್. ಒಂದು ಬಿಗ್ ಶೋ ಅಲ್ಲಿ ಇವಳು ಯಾವಳು ಸಾಡೆ, ಅಲೋ ನೀನು ಯಾವನು, ಹ್ಞೂ ಇದೇನ ಅವಳು ವಾಪಸ್ ಕೇಳಿದ್ರೆ ನಮ್ಮಂತರಾದ್ರೂ ಕೇಳ್ತೀವಿ ನೀನು ಯಾವನು ಅಂತ. ಪಾಪ ಆ ಹುಡುಗಿಗೆ ಅದೆಲ್ಲ ಮಾಡಲ್ಲ ಅದು, ಯಾಕೆ ಅಂದ್ರೆ ಆ ಹುಡುಗಿಗೆ ಆ ಥರ ಸಂಸ್ಕಾರ ಕಲ್ಸ್ಕೊಟ್ಟಿದ್ದಾರೆ ಅವ್ರ ಮನೇಲಿ ಆಯ್ತಾ. ಯಾಕೆಂದ್ರೆ ತುಳುನಾಡಿನ ಜನನ ನಾನು ನೋಡಿದ್ದೀನಿ, ಅವ್ರ ಜೊತೆ ನನಗೆ ಒಡನಾಟ ಇದೆ. ಅವರು ಯಾರನ್ನಾದ್ರೂ ಒಂದು ಮಾತು ಬೈಬೇಕು ಅಂದ್ರೂ ತುಂಬ ಯೋಚನೆ ಮಾಡಿ ಒಂದು ಮಾತು ಹೇಳೋಂಥ ಜನ ಅವರು ಆಯ್ತಾ. ರಕ್ಷಿತಾ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾತನಾಡ್ಬೋದು, ಆ ಹುಡುಗಿ ಮಾತನಾಡುತ್ತಾ? ಇದ್ ಇದನ್ನೇ ಆಯ್ತಾ ಕಾಕ್ರೋಚ್ ಸುಧಿ ಇದನ್ನೇ ರಕ್ಷಿತನ್ಗೆ ಹೇಳೋದನ್ನ ಸ್ಪಂದನಗೆ ಹೇಳಿ ಉಳ್ಕೊಳ್ಳಿ, ಹ್ಮ್ ರಾಶಿಕಾಗೆ ಹೇಳಿ ಉಳ್ಕೊಳ್ಳಿ, ಜಾನ್ವಿಗೆ ಹೇಳಿ ಉಳ್ಕೊಳ್ಳಿ. ಯಾಕೆ ಹೇಳಿ? ಅವ್ರಿಗೆ ಹೇಳಲ್ಲ, ಯಾಕೆ ಹೇಳಿ? ಅಲ್ಲಿ ಇರ್ತಾರೆ ಚೆನ್ನಾಗಿ. ಆದ್ರೆ ಈ ಹುಡುಗಿ ಹಂಗಲ್ಲಲ್ಲ, ಬಾಯಿಗೆ ಬಂದಂಗೆ ಎಲ್ಲರೂ ಏನ್ ಬೇಕಾದ್ರೂ ಬೈಬೋದು, ಮಾತನಾಡ್ಬೋದು. ಆ ಗಿಲ್ಲಿ ನಟಗಿರೋ ಮೆಚುರಿಟಿ ಇಲ್ಲ. ಇಂಥ ದೊಡ್ಡ ಶೋ ಅಲ್ಲಿ ಒಂದು ಹೆಣ್ಮಗಳನ್ನ ಏ ಯಾವಳೆ ನೀನು ಸಾಡೆ ಹಂಗ ಹಂಗಂದ್ರೆ ಅದು ಎಲ್ಲಿಗೆ ಹೋಗುತ್ತೆ? ಅದನ್ನ ನೋಡಿದಂತಹ ಪ್ರೇಕ್ಷಕ ಮಕ್ಕುಗಿತಾನೆ ಅನ್ನೋದು ಒಂದು ಕಾಮನ್ ಸೆನ್ಸ್ ಇಲ್ವಾ ಕಾಕ್ರೋಚ್ ಸುಧಿ ಅವರಿಗೆ? ಯಾವಾಗ ನೋಡಿದ್ರು ಅಶ್ವಿನಿ ಗೌಡನ್ಗೂ ಜಾನ್ವಿಗೂ ಜಿಂಗ್ ಚಕ ಜಿಂಗ್ ಚಕ ಮಾಡೋದ್ ಬಿಟ್ರೆ ಬೇರೆ ಏನ್ ಮಾಡ್ತೀರಾ ನೀವು? ಹ್ಮ್ ಏನ್ ಮಾಡ್ತೀರಾ? ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಈ ಒಂದು ಆಯ್ತಾ ಎಂತ ಹೇಳ್ತಾರಲ್ಲ, ಮೇಲು ಕೀಳು ಅನ್ನೋ ಬೀಜ ಬಿತ್ತಿದಂತಹ ಈ ಅಶ್ವಿನಿ ಗೌಡ, ಈ ಕಾಕ್ರೋಚ್ ಸುಧಿ ಇವರೆಲ್ಲ ನಿಜವಾಗ್ಲೂ ಕಂಟೆಂಟ್ ಕೊಡ್ತಾರೆ, ಪರವಾಗಿಲ್ಲ. ಆದರೆ ಕಂಟೆಂಟ್ ಇವ್ರ ಕಂಟೆಂಟ್ ಯಾರು ನಾಯಿ ನನ್ನ ಮಗನಿಗೆ ಬೇಕು ಅನ್ಸುತ್ತೆ, ಯಾರಿಗೆ ಬೇಕು? ಈ ಥರ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಒಂದು ಹೆಣ್ಮಗಳನ್ನ ಇಷ್ಟು ಕೀಳಾಗಿ ಮಾತನಾಡ್ತಾನೆ ಒಬ್ಬ ಗಂಡಸು ಅಂದರೆ, ನಿಮ್ಮನೆ ನಿಮ್ಮನೆ ಹೆಣ್ಮಕ್ಳಿಗೆ ನಿಮ್ಗೆ ಯಾರಾದ್ರೂ ಹಿಂಗಂದ್ರೆ ನೀವು ಸುಮ್ಮನಿರ್ತೀರಾ? ಕಾಕ್ರೋಚ್ ಸುಧೀರ್ ಅವರೇ, ನಿಮ್ಮ ನಿಮ್ಮ ಹೆಂಡ್ತಿಗೆ ಹೋಗ್ಬಿಟ್ಟು ಏ ಯಾವಳೆ ಇವಳು ಸಾಡೆ ಅಂತಂದ್ರೆ ನೀವು ಸುಮ್ಮನಿರ್ತೀರಾ? ಜಗಳಕ್ಕೆ ಬರ್ತೀರಾ ತಾನೆ, ಹೊಡೆದಾಟಕ್ಕೆ ಬರ್ತೀರಾ ತಾನೆ? ಹಾಂ, ಯಾಕೆ ಆ ಹುಡುಗಿ ಹೊಡೆದಾಟಕ್ಕೆ ಬರಲ್ಲ ಅಂತ ತಾನೆ? ಹ್ಞೂ ಕಿಚ್ಚ ಸುದೀಪ್ ಸರ್ ಅವರು ಕಾಕ್ರೋಚ್ ಸುಧೀರ್ ಅವ್ರಿಗೆ ವಾರ್ ಮಾಡಬೇಕು. ಮಾತನಾಡುವಾಗ ನಾಲ್ಗೆ ಮೇಲೆ ಇಡ್ತಾ ಇರಲಿ. ಹಾಂ, ಈ ಅಶ್ವಿನಿ ಗೌಡನು ಅಷ್ಟೇ, ನೀನು ಎಪಿಸೋಡಲ್ಲಿ ನೋಡ್ತೀನಿ, ಇವ್ರು ಬೇಕಾದ್ರೆ ಅಶ್ವಿನಿ ಗೌಡ ಯಾರಿಗೆ ಬೇಕಾದ್ರೂ ಹಿಂಗೆ ಹಿಂಗೆ ಈ ಥರ ಹಿಂಗೆ ಅಲ್ಲಿ ಕಡಿತ ಮಾತಾಡ್ಬೋದು. ಅದೇ ಪಾಪ ಕಾವ್ಯ ಬರೀ ಒಂದ್ಸರಿ ಹಿಂಗಂದಿದ್ದನ್ನ ಏ ಕೈ ತೋರಿಸ್ಬೇಡ, ಏ ಯಾರಿಗೆ ಅಂತಿದೀಯ ನೀನು. ಅಶ್ವಿನಿ ಗೌಡ ಮಾತೆತ್ತಿದ್ರೆ ಹಿಂಗಂತಾರ, ಮಾತೆತ್ತಿದ್ರೆ ಕೈ ತೋರಿಸ್ತಾರೆ, ಮಾತೆತ್ತಿದ್ರೆ ಏ ಏ ಅಂತಾರೆ. ಅದಿಲ್ಲ ಪಾಪ ಆ ಕಾವ್ಯ ಬರೀ ಒಂದ್ಸರಿ ಹಿಂಗಂದಿದ್ದಕ್ಕೆ ನೀನು ಏನು ಎಗ್ರು ಬಿದ್ಬಿಟ್ಟಲ್ಲ ಅಶ್ವಿನಿ, ಅದೇ ಆಯ್ತಾ, ನೀನು ಮಾಡಿದ್ದು ಸರಿ, ಬೇರೆಯವ್ರು ಏನಾದ್ರು ಹಿಂಗೆ ಮಾಡಕ್ ಬಂದ್ರೆ ಅದು ತಪ್ಪು. ಅದೆಂಗೆ? ಹಾಂ, ನಿನಗೆ ಬಂದರೆ ರಕ್ತ, ಬೇರೆಯವ್ರಿಗೆ ಬಂದರೆ ಏನು ಟೊಮೊಟೊ ಸಾಸಾ? ಹಾಂ, ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ರಕ್ಷಿತನ್ನ ತುಂಬ ಕೀಳಾಗಿ ನಡೆಸಿಕೊಳ್ಳುವ ಇಂಥ ಕಂಟೆಸ್ಟೆಂಟ್ಗಳಿಗೆ ನಿಜವಾಗ್ಲೂ ಸ್ನೇಹಿತರೆ ನೀವು ಅದು ಹೆಂಗೆ ಸಪೋರ್ಟ್ ಮಾಡ್ತಿರೋ ಗೊತ್ತಿಲ್ಲ ನನಗೆ, ಆಯಿತಾ? ನೀವೀಗ ಬಂದ್ಬಿಡ್ಬೋದು ಆಯಿತಾ, ಅಶ್ವಿನಿ ಗೌಡ ಏನೇ ಆದರೂ ಕಂಟೆಂಟ್ ಕೊಡ್ತಾರೆ, ಅವ್ರು ಲಾಸ್ಟ್ ತನಕ ಇರ್ತಾನೆ ಇರಲಿ, ನಮ್ಮಪ್ಪನ ಏನು ಹೋಗ್ಬೇಕು? ಹ್ಞೂ, ಲಾಸ್ಟ್ ತನಕ ಅಲ್ಲ, ಬಿಗ್ ಬಾಸ್ ಮನೆ ಕಿತ್ತ ಮೇಲೆ ಅಶ್ವಿನಿ ಗೌಡ ಅಲ್ಲೇ ಇರಲಿ, ನಮ್ಮಪ್ಪನ ಏನಾದ್ರು ಹೋಗುತ್ತಾ? ನಮ್ಮಪ್ಪನ ಏನಾರ ಆಯ್ತಾ ಅದರಲ್ಲಿ ಏನಾದ್ರು ಭಾಗ ಇದೆಯಾ? ಹಾಂ, ಫಸ್ಟ್ ಥಿಂಕ್ ಮಾಡಿ. ಒಂದು ಹುಡುಗಿ, ಪುಟ್ಟ ಹುಡುಗಿಗೆ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಒಬ್ಳು ಸ ಸ್ಲಮ್ ಅಂತಾಳೆ, ಏ ನೀನು ನೋಡಿದ್ರೆ ಗೊತ್ತಾಗುತ್ತೆ ಕಡೆ ನೀನು ಎಲ್ಲಿಂದ ಬಂದಿದ್ಯಾ ಅಂತಾಳೆ. ಒಬ್ಬ ಹೇಳ್ತಾನೆ ಇವಳು ಯಾವಳ, ಇವಳು ನಿನ್ನೆ ಮೊನ್ನೆ ಬಂದವಳು ಸಾಡೆ ಅಂತಾನೆ. ಹ್ಞೂ, ಇವರೆಲ್ಲ ನೀವೀಗ ಸರಿ ಆಯ್ತಾ, ಓಕೆ, ಯಾಕೆಂದ್ರೆ ಪಾಪ ಅವ್ರು ಸೂಪರ್, ಅವರು ಅವ್ರು ಕಂಟೆಂಟ್ ಕೊಡ್ತಾರಲ್ಲ. ಫಸ್ಟ್ ಥಿಂಕ್ ಮಾಡಿ ಪ್ರೇಕ್ಷಕರೇ, ಥಿಂಕ್ ಮಾಡಿ. ಯಾಕೆಂದರೆ ನಮ್ಮ ಕರ್ನಾಟಕ ಆಯಿತಾ ಸಂಸ್ಕಾರಕ್ಕೆ ಹೆಸರಾಗಿರುವಂತಹ ಊರು. ಇಂಥ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಒಂದು ಹೆಣ್ಣು ಮಗಳನ್ನ ಆಯಿತಾ ಏ ಯಾವಳೆ ಇವಳು ಸಾಡೆ ಅಂತೇಳಿ ಆಯಿತಾ ಒಂದು ಕಂಟೆಸ್ಟೆಂಟನ್ನು ಅವಮಾನ ಮಾಡೋ ಮಟ್ಟಕ್ಕೆ ಆಯಿತಾ ಕಾಕ್ರೋಚ್ ಸುಧೀರ್ ಅವರು ಇದ್ದಾರೆ ಅಂದರೆ ಅವ್ರಿಗೆ ನಿನ್ನ ಎಷ್ಟು ತಲೆಯಲ್ಲಿ ಎಡ್ವೇಟ್ ಇರ್ಬೋದು, ಎಷ್ಟು ಕೊಬ್ಬಿರ್ಬೋದು. ಹ್ಞೂ, ಇದು ತಪ್ಪು ತಪ್ಪು, ಸಾರಿ ಕೇಳಲೇಬೇಕು ಕಾಕ್ರೋಚ್ ಸುಧೀರ್ ಅವರು. ಯಾಕೆಂತಂದರೆ ಅಲ್ಲ ಗುರು, ಆ ಹುಡುಗಿ ಏನು ಮಾಡಿದೆ ಚಿಕ್ಕದು, ಅದನ್ನ ಒಂಥರ ನೀವು ಮನೆ ಸ್ಲೇವ್ ಥರ ನಡ್ಸ್ಕೊಂತೀರಲ್ಲ, ಮನೆ ಕೆಲಸದವ್ರ ಥರ ನಡ್ಸ್ಕೊಂತೀರಲ್ಲ ರಕ್ಷಿತನ್ನ. ಅದು ಪಾಪ ಎಲ್ಲಿ ನೋಡಿದ್ರು ನೆಲದಲ್ಲಿ ಕೂತಿರುತ್ತೆ. ನೆಲದಲ್ಲಿ ನಿನ್ನೆ ನೆಲದಲ್ಲಿ ಕೂತ್ಕೊಂಡು ಆ ಕಟ್ಟೆ ಮೇಲೆ ಕೂತ್ಕೊಂಡು ಚಿತ್ರಾನ್ನ ತಿಂತಾ ಇದೆ, ನಂಗೆ ನೋಡಿ ಹೊಟ್ಟೆ ಉರಿದು ಬಿಡ್ತು. ಎಲ್ಲೋ ಒಂದು ಮೂಲೆಯಲ್ಲಿ ಪಾಪ ಕೆಳಗಡೆ ಕೂರುತ್ತೆ, ಯಾರೇ ಕೂತಿದ್ರು ಕೆಳಗಡೆ ಕೂರುತ್ತೆ. ಅಂಥ ಸಂಸ್ಕಾರ ಇರೋ ಹುಡುಗಿಗೆ ನಿಮ್ಗೆ ಹಂಗೆಲ್ಲ ಅನ್ನಕ್ಕೆ ಹೆಂಗೆ ಮನ್ಸು ಬರುತ್ತೆ ನಿಮಗೆ? ನಿನ್ನೆ ಕುತ್ಕೊಂಡು ಒಂದು ಸೈಡಲ್ಲಿ ಕೆಳಗಡೆ ಕೂತ್ಕೊಂಡು ಚಿತ್ರಾನ್ನ ತಿಂತಾ ಇದೆ, ನನಗೆ ನೋಡ್ಬಿಟ್ಟು ನಂಗೆ ಪಾಪ ಅನ್ನಿಸ್ತು.
ಗೊತ್ತಾ? ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಅವ್ರು ಯಾರು ಏನು ಅದೆಲ್ಲ ಮುಖ್ಯ. ಪ್ರತಿ ಮನುಷ್ಯನಿಗೂ ರೆಸ್ಪೆಕ್ಟ್ ಕೊಡಬೇಕು. ಅವಳಿಗೆ ಅಷ್ಟು ಟ್ಯಾಲೆಂಟ್ ಇರೋದಕ್ಕೆ ರಕ್ಷಿನ್ಗೆ ರಕ್ಷಿತನಿಗೆ ಇವತ್ತು ಬಿಗ್ ಬಾಸ್ಗೆ ಬಂದು ನಿಂತಿರೋದು. ಅವಳು ಓನ್ ಟ್ಯಾಲೆಂಟಲ್ಲಿ ಬಂದು ಬಿಗ್ ಬಾಸಲ್ಲಿ ನಿಂತಿರೋದು. ಫಸ್ಟ್ ಥಿಂಕ್ ಮಾಡಿ. ಕಾಕ್ರೋಚ್ ಸುಧಿಯವರೇ, ನೀವು ತಿಳ್ಕೊಂಡಿರ್ಬೋದು, ಹೇ ನಾನು ಹೆಂಗೆ ಮಾತಾಡಿದ್ರು ಯಾವನು ಕೇಳಲ್ಲ ಅಂತ. ಜನ ಎಲ್ಲದನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಪ್ರೇಕ್ಷಕ ದಡ್ಡ ಅಲ್ಲ, ದಡ್ಡ ಅಲ್ಲ ಆಯಿತಾ? ಅವನು ಎಲ್ಲದನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಒಂದು ಒಂದು ದಿನ ಆಯಿತಾ ನಿಮಗೆ ಅದು ಅದ್ರದ್ದು ಬಿಸಿ ಗೊತ್ತಾಗುತ್ತೆ. ಅದು ಯಾವಾಗ ಗೊತ್ತಾಗುತ್ತೆ ಅಂತಂದರೆ, ಜನ ನಿಮಗೆ ಓಟ ಹಾಕ್ತೆ ನಿಮ್ಮನ್ನು ಮನೆ ಕಳಿಸ್ತಾರಲ್ಲ, ಆವಾಗ ಗೊತ್ತಾಗುತ್ತೆ ಇದು ಕಾಕ್ರೋಚ್ ಸುಧಿಯವ್ರು ಮಾಡಿದ ತಪ್ಪು ಅಂತ. ಎಷ್ಟು ಜನಕ್ಕೆ ಅನಿಸುತ್ತೆ ಕಮೆಂಟ್ ಮಾಡಿ. ಗಿಲ್ಲಿ ನಟನಿಗೆ ನಿಜವಾಗ್ಲೂ ನಾನು thank you ಹೇಳ್ತೀನಿ. ಯಾಕೆಂತಂದರೆ ತಪ್ಪು ಅಂತ ನೀನು ಮನವರಿಕೆ ಮಾಡಿಕೊಟ್ಟಲ್ಲ ಗಿಲ್ಲಿ, ನೀನು ಅಲ್ಲಿ ನೀನು ಗೆದ್ದೆ ನೀನು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಾನು ಲೈಕ್ ಮಾಡಿ ಅಂತಲೂ ಹೇಳಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಲೂ ಹೇಳಲ್ಲ, ಇಂಥ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತೀನಿ ಅಷ್ಟೇ. ಬಾಯ್ ಬಾಯ್.